ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಜಯಪುರದ ಸ್ಪಂದನ ಸ್ವಯಂ ಸೇವಾ ಸಂಸ್ಥೆ ಪುಟಾಣಿಗಳಿಗೆ ಉಚಿತ ಕರಾಟೆ ಹಾಗೂ ಯೋಗ ತರಬೇತಿಯನ್ನ ಯಶಸ್ವಿಯಾಗಿ ನಡೆಸಿತು. ಸೇವೆ ಹೆಗ್ಗಳಿಕೆಯಲ್ಲ, ನಮ್ಮೆಲ್ಲರ ಕರ್ತವ್ಯ ಎಂಬ ಧ್ಯೇಯ ವಾಕ್ಯದೊಂದಿಗೆ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಸ್ಪಂದನ ಸ್ವಯಂ ಸೇವಾ ಸಂಸ್ಥೆ ಈ ಬಾರಿಯೂ 15 ದಿನದ ಉಚಿತ ಕರಾಟೆ ಮತ್ತು ಯೋಗ ತರಬೇತಿ ಶಿಬಿರ ಆಯೋಜಿಸಿತು. ಕಳೆದ 15 ದಿನಗಳಿಂದ ನಡೆಯುತ್ತಿದ್ದ ಶಿಬಿರದ ಸಮಾರೋಪ ಸಮಾರಂಭ ಇಂದು ನಡೆಯಿತು. ಮಕ್ಕಳು ತಾವು ಕಲಿತ ಕೆಲವೊಂದಷ್ಟು ಕರಾಟೆಗಳನ್ನ ಪ್ರದರ್ಶಿಸಿದರು. ಪೋಷಕರು ಸ್ಪಂದನ ಸ್ವಯಂ ಸೇವಾ ಸಂಸ್ಥೆಯ ಕಾರ್ಯವನ್ನ ಕೊಂಡಾಡುವುದರ ಜೊತೆಗೆ ಕರಾಟೆಯನ್ನು ಮಕ್ಕಳಿಗೆ ಇನ್ನಷ್ಟು ಕಲಿಸುವಂತೆ ಸಂಸ್ಥೆಗೆ ಮನವಿ ಮಾಡಿದರು. ಕರಾಟೆ ಮತ್ತು ಯೋಗ ಶಿಬಿರದಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳಿಗೆ ಪದಕದ ಜೊತೆಗೆ ಪ್ರಶಸ್ತಿ ಪತ್ರವನ್ನ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೊಪ್ಪದ ಸಿಪಿಐ ಮಂಜು, ಪಿಎಸ್ಐ ಅಂಬರೀಶ್, ಸ್ಪಂದನ ಸಂಸ್ಥೆಯ ಅಧ್ಯಕ್ಷ ಕಿಬ್ಳಿ ಪ್ರಸನ್ನಕುಮಾರ್, ಕಾರ್ಯದರ್ಶಿ ಅರ್ಪಿತಾ ಡಿಎನ್, ಕಾರ್ಯಕ್ರಮದ ನಿರ್ದೇಶಕ ವಿಶ್ವನಾಥ್, ಕರಾಟೆ ಶಿಕ್ಷಕ ಮಣಿಕಂಠ, ಶಾಲಾಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ರಮೇಶ್, ಸ್ಪಂದನ ಸಂಸ್ಥೆಯ ಸದಸ್ಯರು, ಪೋಷಕರು, ಮಕ್ಕಳು ಮತ್ತು ಇತರರಿದ್ದರು.
ಗಳಲ್ಲಿ ಸಮಾಜದಲ್ಲಿ ಕೆಲವು ಅನಾಹುತಕಾರಿ ಘಟನೆಗಳು ನಡೀತಾ ಇದ್ದಾವೆ. ಮಹಿಳೆಯರ ಮೇಲೆ ದೌರ್ಜನ್ಯ, ಈ ರೀತಿಯ ಪ್ರಕರಣಗಳು ನಡೆಯೋದ್ರಿಂದ ಅದಕ್ಕೆ ಮಹಿಳೆಯರನ್ನು ಸಬಲೀಕರಣ ಮಾಡಬೇಕು, ಅವರಲ್ಲಿ ಆತ್ಮಸ್ಥೈರ್ಯವನ್ನು ಮೂಡಿಸಬೇಕು, ಆತ್ಮರಕ್ಷಣಾ ಕಲೆ ಕರಾಟೆಯನ್ನು ಕಲಿಸಬೇಕು ಅನ್ನೋ ಕಾರಣಕ್ಕಾಗಿ ಜಯಪುರದ ಸ್ಪಂದನಾ ಸ್ವಯಂ ಸೇವಾ ಸಂಸ್ಥೆ ಕಳೆದ 15 ದಿನಗಳಿಂದ ಇಲ್ಲಿ ಉಚಿತವಾದ ಕರಾಟೆ ತರಬೇತಿ ಶಿಬಿರವನ್ನು ಮಾಡಿತ್ತು. ಜಯಪುರದ ಸರ್ಕಾರಿ ಶಾಲೆಯ ಆವರಣದಲ್ಲಿ ನಡೆಯುತ್ತಿರುವ ಈ ಕರಾಟೆ ಶಿಬಿರದಲ್ಲಿ 48ಕ್ಕೂ ಹೆಚ್ಚು ಬಾಲಕಿಯರು ಹಾಗೂ ಬಾಲಕರು ಭಾಗವಹಿಸಿದ್ರು. ಇವತ್ತು ಏನು ಈ ಕರಾಟೆ ಶಿಬಿರದ ಸಮಾರೋಪ ಕಾರ್ಯಕ್ರಮ ನಡೆಯಿತು. ಕರಾಟೆ ಶಿಬಿರದಲ್ಲಿ ಅತ್ಯುತ್ತಮವಾಗಿ ಏನು ಈ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಶಿಬಿರಾರ್ಥಿಗಳು ಪ್ರದರ್ಶನ ನೀಡಿದರು.